ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನಿಗೆ ಬೇಹುಗಾರರು ಶ್ರೀರಾಮನ ಬಲವನ್ನು ತಿಳಿಸಿದ್ದು ಎಂಬ ಮೂವತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆ ಬಳಿಕ ಆ ಬೇಹುಗಾರರ ಮಾತನ್ನು ಕೇಳಿದ ರಾವಣನು ಅತ್ಯಂತ ಕೋಪಾಯುಕ್ತನಾಗಿ ಶಾರ್ದೂಲನನ್ನು ಕುರಿತು, ಎಲೈ ಶಾರ್ದೂಲ, ಯಾವ ಕಾರಣದಿಂದ ಮುಖಕಾಂತಿಗೊಂದಿದ್ದೀಯೇ? ನೀನು ಶತ್ರುಗಳಿಗೆ ಸೆರೆಯಾಗಿ ಸಿಕ್ಕಿದೆಯೋ ಎಂದು ಕೇಳಿದನು. ಶಾರ್ದೂಲನು ಅತ್ಯಂತ ಭಯಪಟ್ಟು ರಾವಣನನ್ನು ನೋಡಿ ಹೀಗೆ ವಿಜ್ಞಾಪಿಸಿದನು. ರಾವಣೇಶ್ವರ, ಕಪಿಸೇನೆಯಲ್ಲಿ ಗೂಢಚರ್ಯೆಯನ್ನು ನಡೆಸಲು ಯಾರಿಗೂ ಸಾಧ್ಯವಿಲ್ಲ. ಆ ಸೇನೆಯಲ್ಲಿರುವ ಕಪಿನಾಯಕರೆಲ್ಲರೂ ಮಹಾಬಲವಂತರು ಶೂರರು ಆಗಿ ಶ್ರೀರಾಮನಿಂದ ರಕ್ಷಿಸಲ್ಪಟ್ಟಿದ್ದಾರೆ. ಎಲ್ಲಿ ನೋಡಿದರೂ ಪರ್ವತಾಕಾರನಾದ ಪರ್ವತಾಕಾರನಾದ ಕಪಿನಾಯಕರು ಶಿಬಿರವನ್ನು ಸುತ್ತುವರಿದುಕೊಂಡಿದ್ದಾರೆ. ಆ ಸೇನೆಯ ಸಮೀಪಕ್ಕೆ ಹೋದ ಮಾತ್ರದಲ್ಲಿ ನನ್ನ ಕುರುಹನ್ನು ಕಂಡು ನನ್ನ ಸಂಗಡ ಇದ್ದವರನ್ನು ನನ್ನನ್ನು ಹಿಡಿದುಕೊಂಡು ನಾನು ಅಲ್ಲಿಗೆ ಬಂದ ಕಾರಣವೇನೆಂದು ಮೊಣಕಾಲು ಮುಷ್ಟಿಗಳಿಂದ ಹೊಡೆದು ಬಹಳವಾಗಿ ಘಾಸಿ ಮಾಡಿದರು. ನಮ್ಮನ್ನು ರಾಮನ ಸಮ್ಮುಖಕ್ಕೆ ಹಿಡಿದುಕೊಂಡು ಹೋದರು. ನಾನು ಅತ್ಯಂತ ಕಂಗೆಟ್ಟು ಸರ್ವಾಂಗವೂ ರಕ್ತಮಯವಾಗಿ ಮುಂದುಗಾಣದೆ ಅನಾಥನಂತೆ ರಘುನಾಥನಲ್ಲಿ ಮೊರೆಯಿಡಲು ಆತನು ಕರುಣೆಯಿಂದ ನನ್ನ ಮೊರೆಯನ್ನು ಆಲಿಸಿ ಬಿಡಿಸಿದನು. ಆ ರಘುನಾಥನು ಮರ ಬಂಡೆ ಪರ್ವತಾದಿಗಳಿಂದ ಸಮುದ್ರದಲ್ಲಿ ಸೇತುವೆಯನ್ನು ಕಟ್ಟಿಸಿ ಆ ಸೇತುವೆಯ ಮೇಲೆ ಸಮುದ್ರವನ್ನು ದಾಟಿ ಲಂಕಾ ಪಟ್ಟಣಕ್ಕೆ ಬಂದು ಬಾಗಿಲನ್ನು ಅಡ್ಡಗಟ್ಟಿಕೊಂಡು ಆ ಕಪಿ ಬಲವನ್ನು ಗರುಡಾಕಾರವಾಗಿ ನಿಲ್ಲಿಸಿಕೊಂಡಿರುತ್ತಾನೆ. ನನ್ನನ್ನು ಬಿಟ್ಟೇ ನನ್ನ ಪುಣ್ಯವೆಂದು ನಾನು ಲಂಕಾ ಪಟ್ಟಣಕ್ಕೆ ತಿರುಗಿ ಬಂದೆನು. ನೀನು ಇನ್ನೂ ಆಲಸ್ಯ ಮಾಡದೆ ಎರಡರೊಳಗೊಂದು ಕಾರ್ಯವನ್ನು ಮಾಡು. ಶ್ರೀರಾಮನ ವಶಕ್ಕೆ ಸೀತಾದೇವಿಯನ್ನು ಬಿಟ್ಟು ಕಳುಹಿಸು. ಅಲ್ಲದಿದ್ದರೆ ನಿನ್ನ ಬಲವನ್ನು ಕೂಡಿಕೊಂಡು ಯುದ್ಧವನ್ನು ಮಾಡು ಎಂದು ವಿಜ್ಞಾಪಿಸಿದನು. ಆ ಮಾತನ್ನು ಕೇಳಿ ರಾವಣನು ಅತ್ಯಂತ ಕೋಪಗೊಂಡು ಶಾರ್ದೂಲನನ್ನು ಕುರಿತು, ಎಲೈ ಶಾರ್ದೂಲ, ಕಪಿಸೇನೆಯೆಲ್ಲವನ್ನೂ ನೋಡಿದೆಯಲ್ಲವೇ? ಆ ಸೇನೆಯಲ್ಲಿರುವ ಕಪಿನಾಯಕರು ಎಂಥವರು? ಅವರ ಪರಾಕ್ರಮವೆಂತಹುದು? ಅವರಲ್ಲಿ ಬಲವಂತರು ಯಾರು? ಈ ವೃತ್ತಾಂತಗಳನ್ನು ಯಥಾರ್ಥವಾಗಿ ಹೇಳಿದೆಯಾದರೆ ಅದನ್ನು ಕೇಳಿ ಆ ಕಪಿನಾಯಕರ ಬಲ ಬಲಗಳನ್ನು ತಿಳಿಯುವೆನು. ಶತ್ರುಗಳೊಡನೆ ಯುದ್ಧ ಮಾಡುವವನು ಅವರ ಬಲ ಬಲಗಳನ್ನು ತಿಳಿಯದೆ ಯುದ್ಧ ಮಾಡಬಾರದು ಎನ್ನುವ ರಾಜನೀತಿಯುಂಟು ಎಂದು ಹೇಳಿದನು. ಆಗ ಶಾರ್ದೂಲನು ಹೀಗೆಂದನು, ಮಹಾರಾಜ, ಸುಗ್ರೀವನು ವೃಕ್ಷ ರಜಸ್ಸೆಂಬ ಕಪಿನಾಯಕನ ಮಗನು. ಆತನು ಅತ್ಯಂತ ಸಾಹಸಿಯು, ಯುದ್ಧರಂಗದಲ್ಲಿ ಯಾರಿಗೂ ಜಯಿಸಲ ಸಾಧ್ಯನಾದವನು. ಜಾಂಬವಂತನು ಗದ್ಗದನೆಂಬಾತನ ಕುಮಾರ. ಧೂಮ್ರನು ಗದ್ಗದನ ಇನ್ನೊಬ್ಬ ಪುತ್ರ. ಕೇಸರಿಯು ದೇವೇಂದ್ರನ ಗುರುವಾದ ಬೃಹಸ್ಪತಿಯ ಮಗನು. ಅವನ ಮಗನಾದ ಹನುಮಂತನು ನಮ್ಮ ರಾಕ್ಷಸರೊಡನೆ ಹಿಂದೆ ಯುದ್ಧ ಮಾಡಿದವನು. ಸುಷೇಣನು ಧರ್ಮನ ಮಗನು. ಆತನು ಅತ್ಯಂತ ಪರಾಕ್ರಮಿ. ರಾವಣೇಶ್ವರ, ದಧಿಮುಖ, ಸುಮುಖ, ದುರ್ಮುಖ, ವೇಗದರ್ಶಿಗಳೆಂಬ ಈ ನಾಲ್ವರು ಚಂದ್ರನ ಮಕ್ಕಳು. ಅವರು ಅತ್ಯಂತ ಸಾಹಸಿಗಳು. ನೀಲನು ಅಗ್ನಿಯ ಮಗನು. ಬ್ರಹ್ಮದೇವನು ಮೃತ್ಯುವನ್ನೇ ಆ ವಾನರ ರೂಪದಿಂದ ಸೃಷ್ಟಿಸಿದನಲ್ಲದೆ ಆತನು ಸಾಧಾರಣನಾದ ವಾನರನಲ್ಲ. ಆತನೇ ಸುಗ್ರೀವನ ಸೇನಾಧಿಪತಿ. ಅಂಗದ ಕುಮಾರನು ದೇವೇಂದ್ರನ ಮೊಮ್ಮಗ. ಅವನು ವಾಲಿಯಂತೆ ಮಹಾಸಾಹಸಿ. ಸುಗ್ರೀವನು ಆತನಿಗೆ ಯುವರಾಜ ಪಟ್ಟವನ್ನು ಕಟ್ಟಿದನು. ಮೈಂದ ದ್ವಿವಿದರು ಅಶ್ವಿನಿ ದೇವತೆಗಳ ಮಕ್ಕಳು. ಅವರು ಮಹಾಬಲವಂತರು. ಗಜ, ಗವಾಕ್ಷ, ಗವಯ, ಶರಭ, ಗಂಧಮಾದನರೆಂಬ ಐವರು ಯಮನ ಮಕ್ಕಳು. ಅವರು ಕಾಲ ಯಮನಿಗೆ ಸಮಾನರಾದವರು. ಇವರ ವಶದಲ್ಲಿರುವ ಕಪಿಗಳು ಹತ್ತು ಕೋಟಿ. ಮಹಾಸ್ವಾಮಿ, ಇವರೆಲ್ಲರೂ ಮಹಾಪರಾಕ್ರಮಿಗಳು. ಈಗ ನಿನ್ನೊಡನೆ ಯುದ್ಧವನ್ನು ಬಯಸಿ ಬಂದಿದ್ದಾರೆ. ಇನ್ನು ಉಳಿದ ದೇವತೆಗಳ ಮಕ್ಕಳಾದ ವೀರಭಟರಿದ್ದಾರೆ. ಆ ಸಮಸ್ತ ಸೇನೆಗೂ ಒಡೆಯನಾದ ರಾಮನು ದಶರಥ ರಾಜನ ತನಯ. ಸಾಕ್ಷಾತ್ ಆ ರಘುನಾಯಕನು ಖರ, ತ್ರಿಶಿರ, ದೂಷಣರೇ ಮೊದಲಾದ ರಾಕ್ಷಸರನ್ನು ಸಂಹರಿಸಿದನು. ಭೂಲೋಕದಲ್ಲಿ ಆ ರಾಮನಿಗೆ ಸಮಾನರಾದ ಪರಾಕ್ರಮಿಗಳಿಲ್ಲ. ಆತನು ರಾಕ್ಷಸರನ್ನು ಸಂಹರಿಸಬೇಕೆಂದು ಬಂದಿದ್ದಾನೆ. ಜನಸ್ಥಾನದಲ್ಲಿದ್ದ ಹದಿನಾಲ್ಕು ಸಾವಿರ ಮಂದಿ ರಾಕ್ಷಸರನ್ನು ಆತನೊಬ್ಬನೇ ಕೊಂದನು. ಮತ್ತು ಲಕ್ಷ್ಮಣನು ಮಹಾಶೂರ. ರಣರಂಗದಲ್ಲಿ ಆತನ ಬಾಣಗಳಿಗೆ ಎದಿರಾಗಿ ದೇವೇಂದ್ರನಾದರೂ ನಿಲ್ಲಲಾರನು. ಶ್ವೇತನು ಜ್ಯೋತಿರ್ಮುಖನು ಸೂರ್ಯನ ಮಕ್ಕಳು. ಹೇಮಕೂಟನು ವರುಣನ ಮಗ. ಆತನ ಪರಾಕ್ರಮಕ್ಕೆ ಕೊನೆ ಮೊದಲೇ ಇಲ್ಲ. ನಳನು ವಿಶ್ವಕರ್ಮನ ಮಗ. ಆತನೇ ಸೇತುವೆಯನ್ನು ಕಟ್ಟಿದ ಪಟುಭಟ. ದುರ್ಧರನು ವಸುವಿನ ಕುಮಾರ. ನಿನ್ನ ತಮ್ಮನಾದ ವಿಭೀಷಣನು ರಘುನಾಥನಿಗೆ ಅತ್ಯಂತ ಹಿತನಾಗಿ ಅವನಿಗೆ ಸಹಾಯ ಮಾಡುತ್ತಿದ್ದಾನೆ. ಇದೇ ವಾನರ ಬಲದ ಸಮಸ್ತ ವೃತ್ತಾಂತ. ಆ ಬಲವೆಲ್ಲವೂ ಸುವೇಲ ಪರ್ವತದ ಸಮೀಪದಲ್ಲಿ ಲಂಕಾಪಟ್ಟಣವನ್ನು ಮುತ್ತಿಕೊಂಡು ಪಾಳೆಯವನ್ನು ಬಿಟ್ಟಿದೆ ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.